ಲೋ ಅಣ್ಣ, ನಂಗೊಂಚೂರು ಜಾಗ ಕೊಡು. ಏ, ಏನ್ರ ಮಾಡ್ತಾ ಇದ್ರಿ ಇಲ್ಲಿ? ಸೊ ಸ್ನೇಹಿತರೆ, ಈಗ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಈಗ ಏಳ್ಗುರು ಅಲ್ಲಿ ಬರ್ದಿರೋದು ಹೇಳೇನು?
ನಿಮ್ಮ ದಿನವನ್ನು ಉತ್ಸಾಹದಿಂದ ಪ್ರಾರಂಭಿಸಿ.
ಬಟ್ ಈಗ ನಾವು ಟ್ರಯಲ್ನ ಉತ್ಸಾಹದಿಂದ ಪ್ರಾರಂಭಿಸಬೇಕು. ಸೊ ಚನ್ನಪಟ್ಟಣದ ಹತ್ರ ಇನ್ನೊಂದು ಟ್ರಯಲ್ಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲೇ ಬಂದಿದ್ವಿ, ಇನ್ನೊಂದು ಟ್ರಯಲ್ ಸಿಕ್ತು, ಸುಮ್ಮನೆ ಹತ್ಸಿ ನೋಡೋಣ ಅಂತ. ಹೌದು ಹೌದು ಹೌದು. ಮನೋಜ ಸೈಡ್ ಬಾರಪ್ಪ. ಓ <laughs> ಸುಮಂತ್ ಇಟ್ಟ, <laughs> ಲವ್ you ಬಚ್ಚ. ಯಾವ್ದು ಗುರು ಇದು ಟ್ರಯಲು? ಮಸ್ತಾಗಿದೆ. ಹೌದಾ? ಹುಷಾರು ಉಲ್ಲೇಣ. ಹೌದಾ? Super super. Low ಅಣ್ಣ, ನಂಗೊಂಚೂರು ಜಾಗ ಕೊಡು, ನಾನೊಂಚೂರು ವಿಡಿಯೋಲಿ ಬರ್ತೀನಿ. ಹೋಗೋಣ, ಇಬ್ರು ಒಟ್ಟಿಗೆ ಹೋಗೋಣ. ನಂಗೊಂಚೂರು ಬಿಡ ಮಗ, ಹೊಡಿ ಏನಲ್ಲ ಮಚ್ಚ ಗೌಡ. ಇಲ್ಲ ಇಲ್ಲ ಇಲ್ಲ, ಬೀಳೋದೆಲ್ಲ ಏನಿಲ್ಲ, ಬನ್ನಿ. ಸೊ ಸ್ನೇಹಿತರೆ, ಒಂದು ಮಿನಿಮಲ್ ಟ್ರಯಲ್ ಯಾವುದೋ ದೇವಸ್ಥಾನ ಚೆನ್ನಾಗಿದೆ ಗುರು. ನಾವು ಹಿಂಗೆ ಹೋಗೋದು, ಹುಡ್ಕೋದು, ಟ್ರಯಲ್ ಮಾಡೋದು. ಹಾಂ, ಹುಲಿ ಅಣ್ಣ ಆಫರ್ ನನ್ನ ಮಕ್ಕಳು ಇವ್ರು ಸವಾಸ ಮಾಡಿ ಬರೀ ಟ್ರಯಲ್ಸಿಗೆ ಬರೋದೇ ಆಗೋಯ್ತು ನಾನು ಅಂತ ಬೈಕೊತ ಇರ್ತಾರೆ ಇವರೆಲ್ಲಪ್ಪ. ಓ ದೇವಸ್ಥಾನನ ಇವ್ರು ನಿಲ್ಲೋದೇ ಇಲ್ಲ ಗುರು ಇವರು. ಓ ಸ್ನೇಹಿತರೆ, ಈಗ ಅಲ್ಲಿ ಮಿಸ್ಸಾಗಿ ಅಲ್ಲೋಗ್ಬಿಟ್ವಿ. ಹಾಂ, ಹಿಂಗೇನೆ ಹುಲಿ ಬರಲಿ, ವಾಪಸ್ ಬರ್ತಾವ್ರೆ, ಗೊತ್ತಿಲ್ಲ. ಸೊ ಸ್ನೇಹಿತರೆ, ಮತ್ತೆ ವಾಪಸ್ ಎಲ್ಲಿ ಯೂ ಟರ್ನ್ ನೋಡಿದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹುಲಿ ಅವರು ಬರ್ತಾ ಇದ್ದಾರೆ. ಓ ನುಗ್ತವ್ರ ಭಯ ಅವರು, ಇಲ್ಲಿವರೆಗೂ ಕೇಳಿಸ್ತೈತೆ.
ಹೌದಾ, ಚೆನ್ನಾಗಿದ್ಯಾ ಸಂತು? ಹುಷಾರು, ರೈಟಲ್ಲೇ ಬನ್ನಿ. ಅಮ್ಮ ಅಮ್ಮ, ಓ ಸೈಕು, ಎಲ್ಲೋದ್ರು ಇವರು? ಓ ಯಾವುದೋ ಸಕ್ಕದಾಗಿದೆ ಇವರು ಟ್ರೇಲು. ಭಯ ಇಲ್ಲ ಇಲ್ಲ ಇಲ್ಲ, ಕಳ್ಸಿ. ಇಲ್ಲ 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 ಬೈ, ಅದು ಹಂಗೆಲ್ಲ ಆಗಲ್ಲ ಬೈ. ನಾನಂತೀನಿ ಬ್ಲೂ ಬೋರ್ಡ್ ಎಲ್ಲಪ್ಪ ಬೈ, ಅಪ್ಪಿದೆ ನೋಡಿ, ಆಗುತ್ತಾ? ರೈಟಲ್ಲೇ ಬರ್ಬೇಕು ನೀವು. ಹೌದಾ? ಶಿಟ್ ಬೈ, ಅಲ್ಲೇ ಇರಿ ಬೈ, ಹುಲಿ ಬೈ, ಅಲ್ಲೇ ಇರಿ. ಬನ್ರಿ ನನ್ನ ಮಕ್ಕಳ, ನನ್ನ ಮಕ್ಕಳ ಬನ್ರಿ, ಬನ್ನಿ ಬನ್ನಿ, ಮೇಲೆ ಬನ್ನಿ. ಇಲ್ಲಿ ಲಾಕ್ ಮಾಡಿದ್ದೀನಿ ಇವ್ರನ್ನೆಲ್ಲ. ಏ ಏನ್ರ ಮಾಡ್ತಾ ಇದ್ದೀರಾ ಇಲ್ಲಿ?
ಗೇರ್ ಹಾಕಕ್ ಜಾಗ ಇಲ್ಲ ಗುರು ನನಗೆ, ಮುಳ್ಳಲ್ಲಿ ಬಂದು ನಿಂತ್ಕೊಂಡ್ಬಿಡ್ತೀನಿ. ಲಾರಿಲಿ ಗೇರ್ ಹಾಕಕ್ ಆಗ್ತಾ ಇಲ್ಲ ನನ್ಗೆ.
ತಿರ್ಸ್ಕೊಂಬಿಡಕ್ಕೆ ಭಯ ಇಲ್ಲ, ಆರಾಮಾಗಿ ಇಳಿಸ್ಬೋದು, ಏನು ಅಡ್ಡಿ ಇಲ್ಲ. ಓ ಪೊದೆ ಚೆನ್ನಾಗಿತ್ತು ಟ್ರಯಲ್ಲು ಸ್ಪೀಡಾಗಿ. ಇಂಟರ್ಕಾಮ್ ಇದ್ದಿದ್ರೆ ಇನ್ನೂ ಮಜಾ ಇರೋದು ಮಗ. ಎಲ್ರದ್ದು ಒಂದೇ ಇಂಟರ್ಕಾಮ್ ಇದ್ದಿದ್ರೆ ಮಜಾ ಇರೋದು.
ನಾನ್ ನೋಡಿ
ಓ ಗುರು, ಹಿಂಗೆಲ್ಲ ಹಾನಿ ಮಾಡಬಾರ್ದು ಸಂತೋಷ್. ನಮ್ ನೋಡಿ ಎಷ್ಟು ಜನ ಉರ್ಕೊಂತಾರೆ, ಅಮ್ಮ ಅಕ್ಕ ಅಂತೆಲ್ಲ ಬೈತಾರೆ. ಹಾಳು ಮಾಡ್ಬಿಟ್ಟ. ಏಯ್ ಕಾಲು ಹುಷಾರು, ನಡಿ ಮಚ್ಚಿ.
ಏನೋ ಕೆಲಸ ಮನೆ ಬರ್ಬಾರ್ದು ಅಂತ ದೊಣ್ಣೆ ಹಾಕೋರೆ, ನಾವ್ ಆದ್ರೂ ದಾಟ್ಕೊಂಡು ಹೋಗಿದೀವಿ.
ಬಂದೆ ಬಂದೆ ಬಂದೆ. ಓ ಹೌದಾ? ವಾ, ಯಾರೋ ಬರಬಾರ್ದು ಒಂದು ದೊಣ್ಣೆ ಹಾಕೋರಂತೆ, ಆದರೂ ದಾಟ್ಕೊಂಡು ಹೋಯ್ತು ಅಂತ ಅಂತವ್ರೆ. ಸೊ ನಮ್ಮ ಹುಲಿ ಅವರು ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ನನಗೆ ಬೈತಿಲ್ಲ, ಹೊಡಿತಿಲ್ಲ. ಬೇರೆಯವನಾಗಿದ್ದಿದ್ರೆ ಹೋಗೋ ಪಾಂಡು ಪೋಡೆ ಪಜಾ ಬಂದಿರೋರು ಅಲ್ಲ ಭಯ್ಯ. ಆರಾಮಾಗಿ ಹೋಗಿ ಬೈ, ಹಿಂದೆನೇ ಇರ್ತೀನಿ.